ನಿಮ್ಮ ಹೆಸರು?
ನಾನು ಎಸ್ ಶ್ರೀಧರ ಅಂತ, ವಿಮಾ ನಿಗಮ ಪಿಂಚಣಿದಾರರ ಸಂಘದ ಪ್ರಧಾನ ಕಾರ್ಯದರ್ಶಿ, ಮೈಸೂರು ವಿಭಾಗದ್ದು. ಈ ಒಂದು 9ನೇ ಅಖಿಲ ಭಾರತ ಪಿಂಚಣಿದಾರರ ಸಮ್ಮೇಳನದ ಸಂಚಾಲಕ. ಜೂನ್ನಿಂದ ಇವತ್ತು 4ನೇ ತಾರೀಕು ತನಕ ನಡೀತಾ ಇದೆ ರಿಯೋ ಮೆರಿಡಿಯನ್ನಲ್ಲಿ. ಈ ಒಂದು ಸಭೆ ನಡೆಯೋಕ್ಕೆ ಪೂರ್ವಭಾವಿಯಾಗಿ ನಾವು ಒಂದು ಎರಡು ಇಶ್ಯೂಗಳನ್ನ ತೆಗೆದುಕೊಂಡು ಒಂದು ವಿಚಾರ ಸಂಕಿರಣ ಮಾಡಿದ್ವಿ. ಆ ಒಂದು ವಿಚಾರ ಸಂಕಿರಣ ಪ್ರಮುಖವಾಗಿ ಏಪ್ರಿಲ್ 26ನೇ ತಾರೀಕು 2025ರಂದು ಅನ್ಎಂಪ್ಲಾಯ್ಮೆಂಟ್, ಅಂಡರ್ ಎಂಪ್ಲಾಯ್ಮೆಂಟ್ ಮತ್ತು ಅರೆ ಎಂಪ್ಲಾಯ್ಮೆಂಟ್ ಮತ್ತು ಅದು ಎಕನಾಮಿಕ್, ಇಂಡಿಯಾದ ಎಕನಾಮಿಕ್ ಮೇಲೆ ಏನು ಬಾಧೆ ಆಗ್ತಾ ಇದೆ ಅಂದ್ಬಿಟ್ಟು ಅದ್ರ ಬಗ್ಗೆ ಒಂದು ಸಮ್ಮೇಳನ ಮಾಡಿದ್ವಿ. ಆ ಸಮ್ಮೇಳನದ ನಂತರ 10ನೇ ತಾರೀಕು, ಮೇ 10ನೇ ತಾರೀಕು ಒಂದು ಸಮ್ಮೇಳನ ಮಾಡಿದ್ವಿ. ಆ ಸಮ್ಮೇಳನದ ಶೀರ್ಷಿಕೆ ಏನಂತಂದರೆ, ಎಲ್ಲರಿಗೂ pension, universal pension to everybody. ಯಾರು 60 ವರ್ಷ ಆಗಿದ್ದಾರೆ ಅವರಿಗೆಲ್ಲ ಒಂದು ಯೂನಿವರ್ಸಲ್ ಪೆನ್ಷನ್ ಕೊಡಬೇಕು ಅಂತ. ಆ ಎರಡೂ ಸಮ್ಮೇಳನಕ್ಕೂ ಕೂಡ ಒಂದು ಅದ್ಭುತವಾದಂಥ ಪ್ರತಿಕ್ರಿಯೆ ಮೈಸೂರು ಜನಗಳು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಾಯಿತು. ಅದಾದ ನಂತರ ನಾವು ಇದೇ 2ನೇ ತಾರೀಕು ನಮ್ಮ ಅಖಿಲ ಭಾರತ ಸಮ್ಮೇಳನದ ಒಂದು ತಯಾರಿ ಮಾಡಲಿಕ್ಕೋಸ್ಕರ ಇವತ್ತು ಉದ್ಘಾಟನಾ ಸಮಾರಂಭ ಇದೇ ಹೋಟ್ಲ್ನಲ್ಲಿ ನಡೀತು. ಆ ಉದ್ಘಾಟನಾ ಸಮಾರಂಭಕ್ಕೆ 900ಕ್ಕೂ ಹೆಚ್ಚು ಜನ, ಸರಿಸುಮಾರು ಸಾವಿರಾನೇ ಅಂತ ಹೇಳ್ಬೋದು, ಅಷ್ಟು ಜನ ಭಾಗವಹಿಸಿದರು. ಆ ಭಾಗವಹಿಸಿದ್ದಕ್ಕೆ ನಮಗೆ ಈ ಒಂದು ಸಮಿತಿ ಏನಂತಾರೆ, ಒಂದು ಸಮಿತಿ ಮಾಡ್ಕೊಂಡಿದ್ವಿ, ಒಂದು 9ನೆಯ ರಿಸೆಪ್ಷನ್ ಕಮಿಟಿ ಅಂತ ಏನು ಹೇಳ್ತೀವಿ. ಅದರ ಪ್ರೆಸಿಡೆಂಟಾಗಿ ಶ್ರೀಮತಿ ಸಬಿಯಾ ಭೂಮಿಗೌಡರು, ವೈಸ್ ಚಾನ್ಸಲರ್, ಕರ್ನಾಟಕ ಸ್ಟೇಟ್ ಅಕ್ಕಮಹಾದೇವಿ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅದನ್ನು ಒಪ್ಕೊಂಡಿದ್ದರು. ಸೊ ಅವರು ನಮ್ಮ ಇದಕ್ಕೆ ಒಂದು ಚೇರ್ಮನ್ ಆಗಿ ಭಾಗವಹಿಸಿದರು. ಮತ್ತು ಅದೇ ಥರ ಉದ್ಘಾಟನಾ ಭಾಷಣ ಮಾಡಲಿಕ್ಕೆ Indian Institute of Social Science Mumbai, ಅದರ ಪ್ರೊಫೆಸರ್ ಆದಂಥ ಡಾಕ್ಟರ್ ಆರ್ ರಾಮ್ಕುಮಾರ್ ಅವರು ಉದ್ಘಾಟನೆ ಮಾಡಿದ್ರು. ಅವರು ಉದ್ಘಾಟನೆ ಮಾಡಿದ ಸಮಯದಲ್ಲಿ ಹೇಳಿದ್ದೇನು ಅಂತಂದರೆ, ಈಗಿನ ಆರ್ಥಿಕ ಪರಿಸ್ಥಿತಿ ಏನಿದೆ ನಮ್ಮ ದೇಶದಲ್ಲಿ ನಡೀತಾ ಇದೆ, ನಾವು ಹೇಳ್ಕೊತೀವಿ ನಮ್ಮದು ಈಗ ನಾಲ್ಕನೇ ಅತಿ ದೊಡ್ಡ ಇದಾಗಿದೆ ಅಂತ. ಬಟ್ ಅದು ಅತಿ ದೊಡ್ಡ ದೇಶ ಎಕನಾಮಿಕ್ ಆಗಿರ್ಬೋದು, ಬಟ್ ದೇಶದ ಜನರ ಪರಿಸ್ಥಿತಿ ಏನಿದೆ, ಅದು ತಲಾ ಆದಾಯ ಎಷ್ಟಿದೆ. ಈಗ ಜಪಾನನ್ನು ಓವರ್ಟೇಕ್ ಮಾಡ್ತೀವಿ ಅಂತ ಹೇಳ್ತೀವಿ. ಜಪಾನ್ನ ತಲಾ ಆದಾಯ $2,80,000 ಇದೆ. ನಮ್ಮ ತಲಾ ಆದಾಯ 10,000 ರೂಪಾಯಿನೂ ಇಲ್ಲ. ನಾವು ಜಪಾನ್ನ ಓವರ್ಟೇಕ್ ಮಾಡ್ತೀವಿ ಅಂತ ಹೇಳ್ಕೊತೀವಿ, ಬಟ್ ಜನರ ಪರಿಸ್ಥಿತಿ ಹೆಂಗಿದೆ ಅಂತ ಅವ್ರು ಭಾಳ ಹೇಳಿದ್ರು. ಆ ಉದ್ಘಾಟನಾ ಭಾಷಣದಲ್ಲಿ ನಮ್ಮ ಅಖಿಲ ಭಾರತ ಮಟ್ಟದ ನಾಯಕರಾದಂಥ ಶ್ರೀಕಾಂತ್ ಮಿಶ್ರಾ ಇರ್ಬೋದು, ವೇಣುಗೋಪಾಲ್ ಇರ್ಬೋದು, ರಮೇಶ್ ಇರ್ಬೋದು, ಎಲ್ಲ ಭಾಗವಹಿಸಿದ್ರು. ಆಗಲೇ ಹೇಳ್ದಂಗೆ 1000ಕ್ಕೂ ಹೆಚ್ಚು ಜನ ಭಾಗವಹಿಸಿದಂಥ ಒಂದು ಇದರಲ್ಲಿ ನಂತರ 2ನೇ ತಾರೀಕು ನಮ್ಮ ಡೆಲಿಗೇಟ್ ಸೆಷನ್ ಅಂತ ಹೇಳ್ತೀವಿ, ಪ್ರತಿನಿಧಿಗಳ ಸಭೆ ನಡೆಯಿತು. ಆ ಪ್ರತಿನಿಧಿಗಳ ಸಭೆ ಇನ್ನೂ ನಡೀತಾ ಇದೆ. ಇವತ್ತು ಅದು ಕಂಕ್ಲೂಡ್ ಆಗ್ತದೆ ಸಂಜೆ. ಆ ಕಂಕ್ಲೂಡ್ ಆದಾಗ ಕೆಲವು ನಿರ್ಣಯಗಳನ್ನ ನಾವು ತೆಗೆದುಕೊತೀವಿ. ಪ್ರಮುಖವಾದ ನಿರ್ಣಯಗಳೇನು ಅಂತಂದರೆ, ಒಂದು ಯೂನಿವರ್ಸಲ್ ಪೆನ್ಷನ್, 60 ವರ್ಷ ಮೇಲ್ಪಟ್ಟವರಿಗೆಲ್ಲ ಒಂದು ಭದ್ರತೆ ಇರಬೇಕು ಜೀವನ ಮಾಡಲಿಕ್ಕೆ ಅಂತ, ಅದ್ರ ಬಗ್ಗೆ. ಮತ್ತು ಏನೊಂದು LIC, GICನ ಒಂದು ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ, 100% FDI ತರ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಒಂದು ರೆಸೊಲ್ಯೂಷನ್ನ ಪಾಸ್ ಮಾಡಿದ್ದೀವಿ. ಮತ್ತು ಒಂದು ಏನೀಗ ಅದೇ 9ನೇ ತಾರೀಕು ಜುಲೈ ಒಂದು ಅಖಿಲ ಭಾರತ ಒಂದು ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ, ಅದನ್ನು ಬೆಂಬಲ ಸೂಚಿಸಿ ಒಂದು ರೆಸೊಲ್ಯೂಷನ್ ಮಾಡಿದ್ದೀವಿ. ಅದು ಮೇ 20ನೇ ತಾರೀಕು ನಡಿಬೇಕಾಗಿತ್ತು. ಮತ್ತು ಈ ಒಂದು ಟೆರರಿಸ್ಟ್ ಅಟ್ಯಾಕ್ ಆಗಿ ದೇಶದ ಮೇಲೆ ಇದಾದಾಗ ಅದನ್ನು ಪೋಸ್ಟ್ಪೋನ್ ಮಾಡಿ ಕಾರ್ಮಿಕರು ಅದನ್ನು ಜುಲೈ 8ನೇ, 9ನೇ ತಾರೀಕು ಮಾಡ್ತಾ ಇದ್ದಾರೆ. ಸೊ ಅದನ್ನು ಬೆಂಬಲಿಸಿ ಕೂಡ ನಾವು ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಹೋರಾಟಗಳನ್ನು ಮಾಡ್ತೀವಿ. ಪ್ರಮುಖವಾಗಿ 12 ರೆಸೊಲ್ಯೂಷನ್ಗಳನ್ನ ಪಾಸ್ ನಿರ್ಣಯಗಳನ್ನ ಕೈಗೊಂಡಿದ್ದೀವಿ. ಈ ಒಂದು ಸಮ್ಮೇಳನದಲ್ಲಿ ನಮಗೆ ದೇಶದಾದ್ಯಂತ, ಅಂದರೆ ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಗಳು ಭಾಗವಹಿಸಿದ್ದಾರೆ. ಮತ್ತು ಅದೇ ಥರ ನಮಗೇನು ಹೇಳ್ತೀವಿ, ನಮ್ಮ ಸೌಹಾರ್ದಿಕ ಸಂಘಟನೆಗಳು ಅಂತ ಹೇಳ್ತೀವಿ, ಸೌಹಾರ್ದ ಸಂಘಟನೆಗಳ ಲೀಡರ್ಗಳು ಕೂಡ ಭಾಗವಹಿಸಿದರು. ಸುಮಾರು ಡೆಲಿಗೇಟ್ ಸೆಷನಲ್ಲಿ 500 ಜನ ಭಾಗವಹಿಸಿದ್ದಾರೆ. ಇನಾಗ್ರಲ್ ಸೆಷನಲ್ಲಿ 1000ಕ್ಕೂ ಹೆಚ್ಚು ಜನ ಮಾಡಿದ್ದಾರೆ. ಒಂದು ಉತ್ತಮವಾದಂಥ ಮಾಧ್ಯಮಗಳಲ್ಲಿ ಪ್ರತಿಕ್ರಿಯೆ ಕೂಡ ಬಂದಿದೆ. ಈ ಒಂದು ಸಮ್ಮೇಳನ ನಾವು ಪ್ರತಿಯೊಂದು ಇದನ್ನು ಕೂಡ ನಾವೇ ನಮ್ಮ ಸ್ವಂತವಾಗಿ ಫಂಡನ್ನು ರೈಸ್ ಮಾಡಿ ಡೊನೇಷನ್ ಕಾಲ್ ಕೊಟ್ಟು ಮಾಡ್ತಾ ಇರುವಂಥ ಸಂಬಂಧ, ಯಾವುದೇ ಒಂದು ಕಾರ್ಪೊರೇಟ್ ಬೆಂಬಲ ಆಗಲಿ ಯಾವುದೂ ಇಲ್ಲ. ಯಾಕೆಂದರೆ ನಾವೊಂದು ಹೋರಾಟಗಳನ್ನ ನಾವು ಮುಂದೆ ತೆಗೆದುಕೊಂಡು ಹೋಗಬೇಕು. ಕೇವಲ ಪಿಂಚಣಿದಾರರ ಒಂದು ಇಶ್ಯೂ ಅಷ್ಟೇ ಅಲ್ಲ, ಕೇವಲ ಒಂದು ಪಿಂಚಣಿದಾರರ ಸಮಸ್ಯೆ ಕೇವಲ ಅಷ್ಟೇ ಅಲ್ಲ, ನಮಗೆ ದೇಶದಲ್ಲಿ ಬಾಧಿಸುವಂಥ ಅನ್ಎಂಪ್ಲಾಯ್ಮೆಂಟ್ ಇರ್ಬೋದು, ಅರೆ ಎಂಪ್ಲಾಯ್ಮೆಂಟ್ ಇರ್ಬೋದು, ಸಾಕಷ್ಟು ವಿಷಯಗಳಿದೆ ಜನಗಳನ್ನ ಬಾಧಿಸ್ತಾ ಇದೆ. ಬಟ್ ಅದನ್ನು ಅದ ಕಡೆ ಗಮನ ಕೊಡದೆ ಸರ್ಕಾರಗಳು ನಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ ಡಿವೈಡ್ ಮಾಡ್ತಾ ಇದ್ದಾರೆ. ಒಂದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಗಲೆಗಳಿರ್ಬೋದು, ಒಂದು ಬೇರೆ ಬೇರೆ ಇಶ್ಯೂಗಳಿರ್ಬೋದು. ಸೊ ಅದಕ್ಕೆ ಮಾಡ್ಬೋದು, ಅದು ತಾತ್ಕಾಲಿಕವಾಗಿರುತ್ತೆ, ಬಟ್ ಅದು ಜನಗಳಿಗೇನು ಇದನ್ನು ಕೊಡೋದಿಲ್ಲ. ಸೊ ಇದನ್ನೆಲ್ಲ ನಾವು ಮಾಡಬೇಕು ಅಂತ ಒಂದು ಹೋರಾಟಗಳನ್ನ ಮಾಡಿ ಮುಂದಿನ ದಿನಗಳಲ್ಲಿ ಈ ಒಂದು ಏನು ನಮ್ಮ ರಿಸೆಪ್ಷನ್ ಕಮಿಟಿ ಅಂತ ಫಾರ್ಮೇಷನ್ ಮಾಡಿದ್ವಿ, ಅದರಲ್ಲಿ ಸುಮಾರು 25 ಸಂಘಟನೆಗಳು ನಮಗೆ ಬೆಂಬಲ ಸೂಚಿಸಿದೆ. ಅದು ರೈಲ್ವೆ ನೌಕರರು ಇರ್ಬೋದು, BSNL ನೌಕರರು ಇರ್ಬೋದು, ಬ್ಯಾಂಕ್ ನೌಕರರು ಇರ್ಬೋದು, JK tyres employees union ಇರ್ಬೋದು, ಮತ್ತು ಇನ್ಶೂರೆನ್ಸ್ ಕಾರ್ಪೊರೇಷನ್ ಎಂಪ್ಲಾಯೀಸ್, ನಮ್ಮ LICಲಿ ಕೆಲಸ ಮಾಡುವಂಥ ನೌಕರರುಗಳಿರ್ಬೋದು, ಮತ್ತು ಜನರಲ್ ಇನ್ಶೂರೆನ್ಸಲ್ಲಿ ಕೆಲಸ ಮಾಡುವಂಥ ನೌಕರರಿರ್ಬೋದು. ಸುಮಾರು ಮೈಸೂರಿನಲ್ಲಿ 20 ಬೇರೆ ಬೇರೆ ಪೆನ್ಷನ್ ಅಸೋಸಿಯೇಷನ್ ಇದೆ. ಅವರೆಲ್ಲನೂ ನಮಗೆ ಬೆಂಬಲನ ಸೂಚಿಸಿದ್ದಾರೆ. ಒಂದು ದೊಡ್ಡ ರೀತಿಯಾದಂಥ ರಿಸೆಪ್ಷನ್ ಕಮಿಟಿ ಫಾರ್ಮೇಷನ್ ಮಾಡಿ ಈ ಒಂದು ಸಮ್ಮೇಳನ ನಾವು ಹೇಳಬೇಕು ಅಂತಂದರೆ ನಾವು ಒಂದು ಮಟ್ಟದಲ್ಲಿ ಯಶಸ್ವಿ ಆಗಿದ್ದೀವಿ ಅಂತಿದ್ದೀವಿ. ನಮ್ಮ ಇಶ್ಯೂಗಳನ್ನ ಪಬ್ಲಿಕ್ ಮುಂದೆ ತೊಗೊಂಡೋಗಿ, ಸರ್ಕಾರದ ಮುಂದೆ ತೊಗೊಂಡೋಗ್ಲಿಕ್ಕೆ ನಾವು ಪ್ರಯತ್ನಗಳನ್ನ ಮಾಡಿದ್ದೀವಿ. ಬಟ್ ಇಲ್ಲಿಗೆ ನಿಲ್ಲೋದಿಲ್ಲ. ಈ ಒಂದು ಹೋರಾಟಗಳು ಇನ್ನು ಮುಂದೆ ಹೊರಸ್ಕೊಂಡು ಹೋಗ್ತದೆ. ಈ ಒಂದು ಹೋರಾಟಗಳನ್ನ ನಾವು ಬಲಿಷ್ಠವಾದ ಒಂದು ಚಳವಳಿನ ಕಟ್ಟಬೇಕು.
ಕೇವಲ ಒಂದು ನಿವೃತ್ತ ನೌಕರರ ಹೋರಾಟದಲ್ಲ, ಜನಸಾಮಾನ್ಯರು ತುಂಬ ಬಾಧೆ ಆಗ್ತಾ ಇದೆ. ಅದನ್ನು ಸರ್ಕಾರಗಳು, ಯಾವುದೇ ಸರ್ಕಾರ ಆಗಲಿ, ಅದು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿಜೆಪಿ ಸರ್ಕಾರ ಇರ್ಬೋದು, ಇಲ್ಲ ಸಮ್ಮಿಶ್ರ ಸರ್ಕಾರಗಳಿರ್ಬೋದು, ಯಾರೂ ಅದು ಕೂಡ ಗಮನ ಕೊಡ್ತಾ ಇಲ್ಲ. ಒಂದು ದೊಡ್ಡ ರೀತಿಯಾದಂಥ ಒಬ್ಬ ಸಾಮಾನ್ಯ 100 ರೂಪಾಯಿ ಸಂಪಾದನೆ ಮಾಡಿದ್ರೆ ಅದನ್ನೊಂದು 50 ರೂಪಾಯಿ ಅಷ್ಟು ಅವನು ತೆರಿಗೆಗೆ ಕಟ್ಬಿಡ್ತಾನೆ. GST ಇರ್ಬೋದು, ಇಲ್ಲ ಇನ್ಕಮ್ ಟ್ಯಾಕ್ಸ್ ಇರ್ಬೋದು. ಅದು ಇನ್ಕಮ್ ಬರುವಂಥ ಮಧ್ಯಮ ವರ್ಗದವ್ರಿಗಿರ್ಬೋದು, ಬಟ್ ಏನೂ ಇನ್ಕಮ್ ಇಲ್ಲದೆ ಇದ್ದವ್ರಿಗೆ ಅವ್ರ ಮೇಲೂ GST ಹೊರೆ ಇದೆ. ಸೊ ಇದನ್ನೆಲ್ಲ ವಿರುದ್ಧ LIC ಮೇಲೆ ಒಂದು ಪ್ರೀಮಿಯಂ ಮೇಲೆ GST ಇದೆ, ಇನ್ಶೂರೆನ್ಸ್, ಮೆಡಿಕಲ್ ಇನ್ಶೂರೆನ್ಸ್ ಮೇಲೆ GST ಇದೆ. ಅದನ್ನೆಲ್ಲ ತೆಗಿಬೇಕು ಅಂತ ಕೂಡ ನಾವು ರೆಸೊಲ್ಯೂಷನ್ನ ಪಾಸ್ ಮಾಡಿದ್ದೀವಿ. ನಮ್ಮದೇ ಆದಂಥ ಸಾಕಷ್ಟು ಬೇಡಿಕೆಗಳಿದೆ. ಆ ಬೇಡಿಕೆಗಳ ಜೊತೆಗೆ ಸಾಮಾನ್ಯರ ಬೇಡಿಕೆಗಳನ್ನು ಕೂಡ ನಾವು ಮುಂದೆ ಇಟ್ಕೊಂಡು ಈ ಒಂದು ದೊಡ್ಡ ರೀತಿಯಾದಂಥ ಚಳವಳಿ ಕಟ್ಟಲಿಕ್ಕೆ ಈ ಒಂದು ವಿಮಾ ಕಾರ್ಪೊರೇಷನ್ ಪೆನ್ಷನ್ ಅಸೋಸಿಯೇಷನ್, ಅದನ್ನು ನಾವೇನು ಇಂಗ್ಲೀಷಲ್ಲಿ ಹೇಳ್ತೀವಿ ICPA Mysuru division ಇದೆ, ಅದು ಮುಂದಿನ ದಿನಗಳಲ್ಲಿ.